ಸಮೂಹಕ್ಕೆ ಎಚ್ಚರ ಕೊಡ್ತಾ ಇದ್ದೀನಿ. ಯಾವುದೇ ಸ್ಥಳದಲ್ಲಾಗಲಿ, ಯಾವುದೇ ಕೇರಿಯಲ್ಲಾಗಲಿ, ಮನೆ, ಮಠ, ಕೆರೆ, ಕುಂಟೆ, ಬಾವಿ, ಯಾವುದೇ ಸಾರ್ವಜನಿಕ ಸ್ಥಳದಲ್ಲಾಗಲಿ ಹಣವನ್ನ ಪಣವನ್ನಾಗಿ ಕಟ್ಟು ಅದೃಷ್ಟದ ಜೂಜಾಟವನ್ನ ಆಡುವುದನ್ನು ನಿಷೇಧಿಸಲಾಗಿದೆ. ಎಚ್ಚರ, ಕಟ್ಟೆಚ್ಚರ. ಆತ್ಮೀಯ ನಾಗರಿಕರೇ, ನಾನು KarkaglipuraPS Inspector Venkatesh ಮಾತಾಡ್ತಿದ್ದೀನಿ. ಕರುನಾಡಿನ ಜನತೆಗೆ ಮುಂಬರುವ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನ ನಾನು ಪೊಲೀಸ್ ಇಲಾಖೆಯ ವತಿಯಿಂದ ಆತ್ಮೀಯವಾಗಿ ಕೋರ್ತಾ ಇದ್ದೇನೆ. ಬಂಧುಗಳೇ, ಯುಗಾದಿ ಹಬ್ಬ ಕರ್ನಾಟಕದ ನಮ್ಮ ಕರುನಾಡಿನ ದೇಶದಾದ್ಯಂತ ಹಿಂದೂ ಸಂವತ್ಸರದ ವಸಂತ ಋತುವಿನ ಆಗಮನದ ವರ್ಷದ ಪ್ರಥಮ ಹಬ್ಬ. ಈ ಹಬ್ಬದಲ್ಲಿ ಮನೆ ಮಂದಿಯೆಲ್ಲ ಕುಳಿತು ಮಕ್ಕಳೊಂದಿಗೆ ಬೆರೆತು, ಕುಟುಂಬದ ಜೊತೆಗೆ ಬೆರೆತು ಬೇವು ಬೆಲ್ಲವ ತಿಂದು ಸಿಹಿ ಕಹಿಗಳನ್ನ ಮೆಲುಕು ಹಾಕುವ ಒಂದು ಕುಟುಂಬದ ಒಂದು ಧಾರ್ಮಿಕತೆಯ ಹಬ್ಬ ಹಬ್ಬವೇ ಹೊರತು ಯಾವುದೇ ಸಾರ್ವಜನಿಕ ಸ್ಥಳದಲ್ಲಿ ಯುಗಾದಿ ಹಬ್ಬದ ನೆಪದಲ್ಲಿ ಹಣವನ್ನ ಪಣವನ್ನಾಗಿ ಕಟ್ಟಿಕೊಂಡು ಅಂದರ್ ಬಾಹರ್ ಅಥವಾ ಕೋಳಿ ಪಂದ್ಯಾಟಗಳು, ಸಿಂಗಲ್ ನಂಬರ್ ಯಾವುದೇ ಹಣವನ್ನ ಪಣವನ್ನಾಗಿ ಕಟ್ಟಿಕೊಂಡು ಆಡುವಂತಹ ಹಬ್ಬವಂತೂ ಅಲ್ಲವೇ ಅಲ್ಲ. ಬಂಧುಗಳೇ, ನಾನು KarkaglipuraPS Inspector Venkatesh ಮಾತಾಡ್ತಿದ್ದೀನಿ. ಯಾವುದೇ ಊರಿನಲ್ಲಾಗಲಿ, ಯಾವುದೇ ಬೀದಿಯಲ್ಲಾಗಲಿ, ಯಾವುದೇ ಕೇರಿಯಲ್ಲಾಗಲಿ, ಕೆರೆ, ಕುಂಟೆ, ಮರದ ಕೆಳಗೆ, ರೆಸಾರ್ಟ್, ಲಾಡ್ಜ್, ಇನ್ಯಾವುದೇ ಸ್ಥಳದಲ್ಲಾದರೂ ಕೂಡ ಯಾವುದೇ ಸಾರ್ವಜನಿಕರು ಹಣವನ್ನ ಪಣವನ್ನಾಗಿ ಕಟ್ಟಿಕೊಂಡು ಅದೃಷ್ಟದ ಅಂತರ್ ಬಾಹರ್ ಅಥವಾ ಇನ್ಯಾವುದೇ ಜೂಜಾಟ ಮಾಡುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಯಾವುದೇ ಸ್ಥಳದಲ್ಲಿ ಕಾನೂನನ್ನು ಕೈಗೆತ್ತಿಕೊಂಡು ಯಾವುದೇ ಯುವಜನತೆ ಯುಗಾದಿ ಹಬ್ಬದ ನೆಪದಲ್ಲಾಗಲಿ, ಯುಗಾದಿ ಹಬ್ಬದಲ್ಲಾಗಲಿ, ಹಬ್ಬದ ನಂತರ ದಿನವಲ್ಲ ದಿನದಲ್ಲಾಗಲಿ ಯಾವುದೇ ಸಾರ್ವಜನಿಕ ಸ್ಥಳ, ಮನೆ, ಮಠ, ಕೆರೆ, ಕುಂಟೆ, ಲಾಡ್ಜ್, ರೆಸಾರ್ಟ್ ಯಾವುದೇ ಸ್ಥಳದಲ್ಲಾಗಲಿ ಹಣವನ್ನ ಪಣವನ್ನಾಗಿ ಕೊಟ್ಟು ಕಟ್ಟಿಕೊಂಡು ಅದೃಷ್ಟದ ಜೂಜಾಟವನ್ನ ಆಡಿದ್ದನ್ನ ಕಂಡಲ್ಲಿ ಅಂತಹವರ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನ Karnatakapolice ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿ ದಸ್ತಗಿರಿ ಮಾಡಿ ಕಠಿಣ ಕಾನೂನು ಶಿಕ್ಷೆಗೆ ಒಳಪಡಿಸಲಾಗುವುದು. ಎಚ್ಚರ, ಕಟ್ಟೆಚ್ಚರ. ಬಂಧುಗಳೇ, ಯುಗಾದಿ ಹಬ್ಬದ ನೆಪದಲ್ಲಿ ಯಾವುದೇ ಸಾರ್ವಜನಿಕ ಸ್ಥಳದಲ್ಲಾಗಲಿ, ಯಾವುದೇ ವಾಸದ ಮನೆಯಲ್ಲಾಗಲಿ, ಯಾವುದೇ ಕಟ್ಟಡಗಳಲ್ಲಾಗಲಿ, ಯಾವುದೇ ಸ್ಥಳದಲ್ಲಾಗಲಿ, ಯಾವುದೇ ಗುಂಪು ಗ್ಯಾಂಬ್ಲಿಂಗ್ ಅಥವಾ ಇನ್ನಿತರ ಯಾವುದೇ ಅಕ್ರಮ ಚಟುವಟಿಕೆಗಳಲ್ಲಿ ಕಂಡಿದ್ದನ್ನು ಯಾವುದೇ ಸಾರ್ವಜನಿಕರು ಕಂಡಲ್ಲಿ ಕೂಡಲೇ ಸ್ಥಳೀಯ ಪೊಲೀಸ್ ಠಾಣೆಗೆ ಪೊಲೀಸರಿಗೆ ಮಾಹಿತಿ ಕೊಡಿ. ಮಾಹಿತಿ ಕೊಟ್ಟವರ ಹೆಸರನ್ನ ನಾವು ಗೌಪ್ಯವಾಗಿ ಇಡಲಾಗುವುದು. ಯಾವುದೇ ಕಾರಣಕ್ಕೂ ಕೂಡ ಇಂಥವರೇ ಮಾಹಿತಿ ಕೊಟ್ಟರು ಅಂತ ನಾವು ಯಾವುದೇ ಕಾರಣಕ್ಕೆ ನಾವಾಗಲಿ, ಅಧಿಕಾರಿಗಳಾಗಲಿ, ಸಿಬ್ಬಂದಿಗಳಾಗಲಿ, ಯಾವುದೇ ಪೊಲೀಸರು ನಿಮ್ಮ ಹೆಸರುಗಳನ್ನ ಬಹಿರಂಗಗೊಳಿಸಲಿಲ್ಲ. ಬಂಧುಗಳೇ, ನಾನು KarkaglipuraInspector Venkatesh ಮಾತಾಡ್ತಿದ್ದೀನಿ. ನಾಗರಿಕರ ಸುರಕ್ಷತೆಯ ನೆಮ್ಮದಿಯ ಜೀವನವೇ ಪೊಲೀಸ್ ಇಲಾಖೆಯ ಧ್ಯೇಯ ಆಗಿದೆ. ಮನೆಗಳಲ್ಲೇ ಕುಳಿತು ಮನೆ ಮಂದಿಗಳ ಜೊತೆ, ಮಕ್ಕಳ ಜೊತೆ ನಲಿವಿನ ಸಡಗರದ ಸಂಭ್ರಮದ ಯುಗಾದಿ ಹಬ್ಬವನ್ನ ಆಚರಿಸಿ, ಅದನ್ನ ಬಿಟ್ಟು ಕ್ಷುಲ್ಲಕ ಸಂತೋಷಕ್ಕಾಗಿ ಹಣವನ್ನ ಪಣವನ್ನಾಗಿ ಕಟ್ಟಿ ಯಾವುದೇ ಸ್ಥಳದಲ್ಲಾಗಲಿ ಯಾವುದೇ ಜೂಜಾಟದಲ್ಲಿ ತೊಡಗಿದ್ದರೆ ಅಂತಹವರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಅಡಿಯಲ್ಲಿ ದಸ್ತಗಿರಿ ಮಾಡಿ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಲಾಗುವುದು. ಬಂಧುಗಳೇ, ಎಚ್ಚರ.
ಯುಗಾದಿ ಹಬ್ಬ ಹಬ್ಬವೇ ಹೊರತು ಜೂಜಾಟದ ಹಬ್ಬವಲ್ಲ. ಜೂಜಾಟದ ಹಬ್ಬ ಜೂಜಾಟವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಅದು ಕಾನೂನು ಬಾಹಿರ ಕ್ರಮವೂ ಕೂಡ ಆಗಿದೆ. ಹೀಗಾಗಿ ಯುವ ಜನತೆ ಪೊಲೀಸ್ ಇಲಾಖೆಗೆ ಸಹಕರಿಸಬೇಕು. ಪ್ರಚಲಿತ ಚಾಲ್ತಿಯಲ್ಲಿರುವಂತಹ ಕಾನೂನುಗಳನ್ನ ಗೌರವಿಸಬೇಕು. ಕಾನೂನುಗಳನ್ನ ಗೌರವಿಸಿದರೆ ನಾವು ಕೂಡ ನಿಮ್ಮನ್ನ ಗೌರವಿಸುತ್ತೇವೆ, ಆದರಿಸ್ತೇವೆ. Karnatakapolice, ಅದರಲ್ಲೂ ಕೂಡ ರಾಮನಗರ ಜಿಲ್ಲಾ ಪೊಲೀಸ್, ಕಗ್ಗಲಿಪುರ ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿಗಳು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಕೂಡ ಸಾರ್ವಜನಿಕರ ಸೇವೆಗೆ ನಾವು ಸನ್ನದ್ಧರಾಗಿದ್ದೇವೆ. ಪೊಲೀಸರೊಂದಿಗೆ ಕೈ ಜೋಡಿಸಿ ಯಾವುದೇ ಇಂತಹ ಅಹಿತಕರ, ಕಾನೂನು ಬಾಹಿರ ಜೂಜಾಟದ ಎಲ್ಲೇ ಕಂಡು ಬಂದ್ರು ಕೂಡ ನಮಗೆ ಮಾಹಿತಿ ಕೊಡಿ. ಮಾಹಿತಿ ಕೊಟ್ಟವರ ಹೆಸರನ್ನು ಗೌಪ್ಯವಾಗಿಡಲಾಗುವುದು. ಬಂಧುಗಳೇ, ಮತ್ತೊಮ್ಮೆ ನಾನು ಎಚ್ಚರಿಸ್ತಿದ್ದೀನಿ, ಯುವ ಜನತೆಗೆ ಎಚ್ಚರಿಸಿದ್ದೀನಿ, ಯುವ ಸಮೂಹಕ್ಕೆ ಎಚ್ಚರ ಕೊಡ್ತಾ ಇದ್ದೀನಿ. ಯಾವುದೇ ಸ್ಥಳದಲ್ಲಾಗಲಿ, ಯಾವುದೇ ಕೇರಿಯಲ್ಲಾಗಲಿ, ಮನೆ, ಮಠ, ಕೆರೆ, ಕುಂಟೆ, ಬಾವಿ, ಯಾವುದೇ ಸಾರ್ವಜನಿಕ ಸ್ಥಳದಲ್ಲಾಗಲಿ ಹಣವನ್ನ ಪಣವನ್ನಾಗಿ ಕಟ್ಟು ಅದೃಷ್ಟದ ಜೂಜಾಟವನ್ನ ಆಡುವುದನ್ನು ನಿಷೇಧಿಸಲಾಗಿದೆ. ಎಚ್ಚರ, ಕಟ್ಟೆಚ್ಚರ.